ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ ಲಿಂಗರಾಜ್ ಖನ್ನಿ ಕಲ್ಯಾಣ ಮುಂಬೈನಲ್ಲಿ ನಿಷೇಧಿತ ಎನರೆಕ್ಸ್ ಮಾದಕ ವಸ್ತುವಿನ ನೂರ ಎಂಬತ್ತು ಬಾಟಲ್ಗಳ ಜೊತೆ ಬಂಧಿತರಾಗಿದ್ದು, ರಾಜ್ಯವನ್ನು ಉಡ್ತಾ ಪಂಜಾಬ್ ಮಾದರಿ ಉಡ್ತಾ ಕರ್ನಾಟಕ ಮಾಡಲು ಮುಂದಾಗಿದ್ದಾರೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಕೆಎಂ ಅಶೋಕ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗರಾಜ್ ಖನ್ನಿ ಕಾಂಗ್ರೆಸ್ ಗುಲ್ಬರ್ಗ ದಕ್ಷಿಣ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆಗಿದ್ದು, ರಾಜ್ಯದ ಜಿಲ್ಲಾ ಕೇಂದ್ರಗಳ ಶಾಲೆಗಳಲ್ಲಿ ವೇಪ್ ಎಂಬ ಎಲೆಕ್ಟ್ರಿಕ್ ಸಿಗರೆಟನ್ನು ಒದಗಿಸುವ ಮೂಲಕ ಉಡ್ತಾ ಕರ್ನಾಟಕ ಮಾಡಲು ಅಡಿಪಾಯ ಹಾಕುತ್ತಿದ್ದಾರೆ ಎಂದರು. ಉತ್ತರ ಭಾಗದಲ್ಲಿ ಸೂಪರ್ ಸಿಎಂರಂತೆ ಪ್ರತ್ಯೇಕ ಸರ್ಕಾರ ನಡೆಸುವ ರೀತಿಯಲ್ಲಿ ವರ್ತಿಸುತ್ತಿರುವ ಪ್ರಿಯಾಂಕ ಖರ್ಗೆ ಎರಡೂವರೆ ತಿಂಗಳ ಹಿಂದೆ ಮಾದಕ ವಸ್ತುಗಳ ತಡೆ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿಕೆ ನೀಡಿದ್ದು, ಎನರೆಕ್ಸ್ ಮಾದಕ ವಸ್ತುವಿನ ಬಗ್ಗೆಯೂ ಮಾತನಾಡಿದ್ದರು. ಈಗ ಲಿಂಗರಾಜ್ ಖನ್ನಿ ರಾಯಭಾರಿಯಂತೆ ವರ್ತಿಸಿ ರಿಪಬ್ಲಿಕ್ ಕರ್ನಾಟಕ ಸೃಷ್ಟಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಟೀಕಿಸಿದರು.
ಗ್ರಾಮೀಣಾಭಿವೃದ್ಧಿ ಮತ್ತು I T B T ಸಚಿವರಾಗಿರ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಪರಮಾಪ್ತ ಲಿಂಗರಾಜ್ ಖನ್ನಿ ಅವರು ಕಲ್ಯಾಣ್ ಮುಂಬೈನಲ್ಲಿ ಅರೆಸ್ಟ್ ಆಗಿದ್ದಾರೆ. ಯಾವ ವಿಚಾರ ಅಂತಂದರೆ ತಮಗೆಲ್ಲರೂ ಗೊತ್ತಿದೆ, ಅವರು ಈ ರಿಸ್ಟ್ರಿಕ್ಟೆಡ್ ಡ್ರಗ್ಸ್ ಅಂತ ಏನಿದೆ, ರಿಸ್ಟ್ರಿಕ್ಟೆಡ್ ಡ್ರಗ್ ಆಗಿರ್ತಕ್ಕಂತಹ N R X N N Rex ಅಂತಕ್ಕಂತಹ ನೂರ ಎಂಬತ್ತು ಬಾಟ್ಲುಗಳನ್ನು ಅವರು ಹೊಂದಿರ್ತಾರೆ. ಅದರಿಂದಾಗಿ ಕಲ್ಯಾಣ ಪೊಲೀಸರು ಮುಂಬೈನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ ಮತ್ತು ಈಗಾಗಲೇ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಜೈಲಿಗೆ ಹಾಕಿದ್ದಾರೆ. ಈ ಲಿಂಗರಾಜ್ ಖನ್ನಿ ಅಂತಕ್ಕಂತಹ ವ್ಯಕ್ತಿ ಗುಲ್ಬರ್ಗಾ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸಹ, ಜೊತೆಗೆ ಅಲ್ಲಮ ಪ್ರಭು ಪಾಟೀಲರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಸಹ ಪರಮಾಪ್ತ ಸಹ ಅಂತಕ್ಕಂಥದನ್ನು ನಾವುಗಳೆಲ್ಲರೂ ಸಹ ತಿಳ್ಕೊಂಡಿರ್ತಕ್ಕಂಥ ವಿಚಾರ. ಈ ಪ್ರತಿಯೊಂದಕ್ಕೂ ಸಹ ಓವರ್ ರಿಯಾಕ್ಟ್ ಮಾಡ್ತಕ್ಕಂತಹ ಕರ್ನಾಟಕದಲ್ಲಿ ಸೂಪರ್ ಸಿ ಎಂ ಆಗಿ ತನ್ನದೇ ರಾಜ್ಯಭಾರ ನಡೀತಿದೆ. ಯಾಕಂದರೆ ತಂದೆಯವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅದರಿಂದಾಗಿ ತನ್ನದೇ ರಾಜ್ಯ ಅನ್ನತಕ್ಕಂತಹ ಮಾತುಗಳನ್ನು ಪ್ರತಿ ಬಾರಿ ಮಾತಾಡೋ ಮಲ್ಲಿಕಾ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ತುಂಬ ತುಂಬ ಅಂದರೆ ತುಂಬ ಕ್ಷುಲ್ಲಕವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಈ ಬರೀ ಕೇವಲ ರಿಸ್ಟ್ರಿಕ್ಟೆಡ್ ಡ್ರಗ್ ಅದು, ಅದರ ಅದಕ್ಕೆ ಯಾವುದೇ ರೀತಿ ಮಾನ್ಯತೆ ಇಲ್ಲ ಅಂತಕ್ಕಂತಹ ಮಾತುಗಳನ್ನು ಟ್ವೀಟ್ ಮೂಲಕ ಮತ್ತು ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಹೇಳಿದ್ದಾರೆ. ವಿಚಾರ ಇಷ್ಟೇ ಸ್ನೇಹಿತರೆ, ರಿಸ್ಟ್ರಿಕ್ಟೆಡ್ ಆಗಿರ್ತಕ್ಕಂತಹ ಕಾನೂನು ಬಾಹಿರವಾಗಿರ್ತಕ್ಕಂತಹ ಯಾವುದೇ ವಿಚಾರವನ್ನು ಮಾಡಲಿಕ್ಕೆ ರಾಜ್ಯ ಮಂತ್ರಿಗಳು ಒಪ್ಪಿಗೆ ಸಲ್ಲಿಸಿದಾರಾ? ಯಾಕೆ ಅಂತ ಹೇಳಿದ್ರೆ, ಎರಡೂವರೆ ತಿಂಗಳ ಹಿಂದೆ ಇದೇ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ ಪ್ರೆಸ್ ಮೀಟ್ ಮಾಡಿ ಡ್ರಗ್ ಹಾವಳಿ ರಾಜ್ಯದಲ್ಲೆಲ್ಲನೂ ಜಾಸ್ತಿ ಆಗಿಬಿಟ್ಟಿದೆ, ನಾವು ಇದರ ವಿರೋಧ ಹೋರಾಟ ಮಾಡ್ತೀವಿ, ಅಭಿಯಾನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಈ ಆವತ್ತವ್ರು ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಆಗ ಈ ಎನರಿಕ್ಸ್ ಅಂತಕ್ಕಂತಹ ಡ್ರಗ್ ಬಗ್ಗೆನೂ ಸಹ ಮಾತಾಡಿದ್ರು.
ಅಂದರೆ ಎನರಿಕ್ಸ್ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದ್ರೆ ಆವತ್ತು ಅದರದ್ದೇನಾದರೂ ಇವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರಾ ಅಥವಾ ಲಿಂಗರಾಜ್ ಖೇನಿ ಅವರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರಾ ಅಂತಕ್ಕಂತಹದ್ದು ನಮಗೆ ಸಂಶಯ ಹುಡುತ್ತೆ. ನಿಮಗೂ ಗೊತ್ತಿದೆ, ಬೆಂಗಳೂರೇ ಆಗಲಿ ಅಥವಾ ರಾಜ್ಯದ ಯಾವುದೇ ಜಿಲ್ಲಾ ಕೇಂದ್ರಗಳಾಗಲಿ ತಾಲೂಕು ಕೇಂದ್ರಗಳಲ್ಲಿ ಶಾಲೆಗಳಲ್ಲಿ ಇವತ್ತು ಶಾಲೆಗಳಲ್ಲಿ ವೇಪ್ ವೇಪ್ ಅಂತಕ್ಕಂಥದ್ದಂದರೆ ಈ ಎಲೆಕ್ಟ್ರಿಕಲ್ ಸಿಗರೇಟ್ಸ್ನ ತುಂಬ ಕಾಮನ್ ಆಗಿಬಿಟ್ಟಿದೆ, ತುಂಬ ರೆಗ್ಯುಲರ್ ಆಗಿಬಿಟ್ಟಿದೆ. ಶಾಲೆಯ ವ್ಯಾಪ್ತಿಗೆ ನೂರಿಂದ ಇನ್ನೂರು ಮೀಟ್ರು ಯಾವುದೇ ರೀತಿ ಸಿಗರೇಟ್ ಸೇಲ್ಸ್ ಮಾಡಬಾರ್ದು ಅಂತಿದೆ. ಆದರೆ ಕರ್ನಾಟಕವನ್ನು ಉಡ್ತಾ ಪಂಜಾಬ್ ಮಾಡಲಿಕ್ಕೆ, ಉಡ್ತಾ ಕರ್ನಾಟಕ ಮಾಡಲಿಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಲಿಂಗರಾಜ್ ಖೇನಿಯವರು ಫೌಂಡೇಶನ್ ಆಗ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ. ನಮ್ಮ ಅನಿಸಿಕೆ ಅಂದರೆ ಅದಕ್ಕೆ ಅದಕ್ಕೆ ಪುರಾವೆವಾಗಿ ಅವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ರಿಪಬ್ಲಿಕ್ ಆಫ್ ಗುಲ್ಬರ್ಗಾ ಮಾಡಿಕೊಳ್ಳಾಯಿತು, ಈಗ ರಿಪಬ್ಲಿಕ್ ಆಫ್ ಕರ್ನಾಟಕನೂ ಸಹ ಪ್ರಿಯಾಂಕ್ ಖರ್ಗೆ ಆ್ಯಂಡ್ ಗ್ಯಾಂಗ್ ಮಾಡಲಿಕ್ಕೆ ಹೊರಟಿದೆ ಅನ್ನೋದು ನಮ್ಮ ಒಂದು ಸಂಶಯ. ಓಕೆ, ಇದೆಲ್ಲ ಒಂದು ಕಡೆ. ಆದರೆ ಇದೇ ಪ್ರಿಯಾಂಕ್ ಖರ್ಗೆ ಅವರು ಯಾವ ರೀತಿ ಹಿಂದೆ ರಿಯಾಕ್ಟ್ ಮಾಡಿದ್ರು? K I D B land ಐದು ಎಕರೆ ಅಲಾಟ್ ಮಾಡಿಸ್ಕೊಳ್ತಾರೆ. ಅಲಾಟ್ ಮಾಡಿಸ್ಕೊಂಡಿದ್ದು ಕೆ I D B ಲ್ಯಾಂಡ್ನ ನಂದೇನೂ ತಪ್ಪಿಲ್ಲ ಅಂತಂದರು. ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಅವರ ವಿರುದ್ಧ ಧ್ವನಿ ಎತ್ತಿದಾಗ ಆಗ ಐದು ಎಕರೆನ ವಾಪಸ್ ಕೊಟ್ಬಿಟ್ರು. ಅದ್ರ ಜೊತೆಗೆ ಸಂತೋಷ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡು ಪ್ರಿಯಾಂಕ್ ಖರ್ಗೆ ಅವರ ಅತ್ಯಾಪ್ತ ಮತ್ತು ಪಿ ಎಸ್ನ ಹೆಸರು ಬರೀತಾರೆ. ಆಗ ನಂದೇನು ತಪ್ಪಿಲ್ಲ ಅಂತ ಹೇಳಿದ್ರು. ಸಿ ಎಂ ಸಿದ್ದರಾಮಯ್ಯನವರು ಸಹ ಬಾಯಿ ಮುಚ್ಚಿ ಕೈ ಕೊಟ್ಕೊಳ್ತಾ ಇರ್ತಕ್ಕಂಥ ಕೆಲಸ ಮಾಡಿದ್ರು. ಡಿ ಕೆ ಶಿವಕುಮಾರು ಸಹ ಅದೇ ರೀತಿ ಮಾಡಿದ್ರು. ಇನ್ನೂ ಜೊತೆಗೆ ಈ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಒಂದಿದೆ, ಬೀದರಲ್ಲಿ ಅವ್ರದ್ದೊಂದು ಪಿ ಯು ಕಾಲೇಜ್ ಇದೆ. ಆ ಪಿ ಯು ಕಾಲೇಜ್ಗೆ ಹದಿನೈದು ಲಕ್ಷ ರೂಪಾಯಿ ಕಾಂಪೌಂಡ್ಗೋಸ್ಕರವಾಗಿ ಸರ್ಕಾರ ಮಂಜೂರು ಮಾಡುತ್ತೆ, ಹದಿನೈದು ಲಕ್ಷ. ಇದು ಅನೇಕ ಪತ್ರಿಕೆಗಳಲ್ಲಿ ವರದಿ ಆಯಿತು. ಆದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಂಬಳಗಳು ಕೊಡಲಿಕ್ಕೆ ತಾವು ಎಲ್ಲ ಸಹ ಸಂಪರ್ಕ ಇಟ್ಕೊಂಡಿರ್ತೀರಾ, ಸಂಬಳಗಳು ಕೊಟ್ಟಿಲ್ಲ ಏಳು ತಿಂಗಳಿಂದ ಇದು. ಆದರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕಾಂಪೌಂಡ್ಗೆ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಕೊಡುತ್ತೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಂಬಳ ಕೊಟ್ಟಿಲ್ಲ, ಆದರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕಾಂಪೌಂಡ್ಗೆ ಮಾತ್ರ ಕೊಡುತ್ತೆ. ಇದು ವಿಪರ್ಯಾಸ ಅನ್ಸಲ್ವಾ?
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಶಂಕರ್ ಇದ್ದರು.